ಸ್ನೇಹಿತರೆ ನಮಸ್ಕಾರ. ಏನಪ್ಪ ಅಂತಂದರೆ ಇವತ್ತು ಅಶ್ವಿನಿಯವರು ಊಟ ಮಾಡ್ತಿಲ್ಲ. ಯಾಕಂತಂದರೆ ಮನಸ್ಸಿಗೆ ಅಷ್ಟೊಂದು ನೋವು ಮಾಡ್ಕೊಂಬಿಟ್ಟಿದ್ದಾರೆ, ಪಾಪ ಅನಿಸುತ್ತೆ ನಿಜವಾಗ್ಲೂ. ನನಗಂತೂ ತುಂಬ ಬೇಜಾರಾಯಿತು. ಏನಕ್ಕೆ ಊಟ ಬಿಟ್ಟರು, ಜೊತೆಗೆ ಕಾರಣ ಯಾರು, ಊಟ ಬಿಡೋದಕ್ಕೆ ಕಾರಣ ಯಾರು, ಮತ್ತು ಇಷ್ಟೆಲ್ಲ ರಂಪಾಟ ಮಾಡಿದ್ದು ಯಾರು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದರೆ ನಿನ್ನೆ ನೈಟು ಇವತ್ತು ಊಟ ಮಾಡಿಲ್ಲ ಯಾರು, ಅಶ್ವಿನಿ ಅಶ್ವಿನಿ ಅವರು. ಜಾನು ಅವರು, ಜಾನ್ವಿ ಏನು ಮಾಡ್ತಿದ್ದಾರೆ, ಊಟ ಮಾಡ್ಬಾ, ಇನ್ನೂ ಎಷ್ಟು ನಿನ್ನೆನೂ ಊಟ ಮಾಡಿಲ್ಲ, ಇವತ್ತು ಊಟ ಮಾಡಿಲ್ಲ ಅಂತ ಅವರಿಗೆ ಸಮಾಧಾನ ಮಾಡಿ ಊಟ ಮಾಡ್ಬಾ ಅಂತ ಕೆ ಕರೀತಾ ಇದ್ದಾರೆ. ಬಟ್ ಅವರು ಹೋಗ್ತಾ ಇಲ್ಲ. ಇದಕ್ಕೆಲ್ಲ ಯಾರಪ್ಪ ಕಾರಣ ಅಂತ ಹೇಳೋದಾದರೆ ರಘು ಮತ್ತು ಗಿಲ್ಲಿ ಇವರೇ ಕಾರಣ ಆಗಿಬಿಟ್ರಾ? ಬನ್ನಿ ನೋಡ್ಕೊಂಬರೋಣ. ಯಾಕೆ ಇಷ್ಟೊಂದು ಕೋಪ ಇಟ್ಕೊಂಡು ಇಷ್ಟೆಲ್ಲ ಅರ್ಥ ಮಾಡ್ಕೊಂಡಿದ್ದಾರೆ ಅಶ್ವಿನಿ ಅವರು? ಹೌದು ತಾನೇ? ಆ ರೆಸ್ಪೆಕ್ಟ್ ಕೊಡೋ ಜಾಗದಲ್ಲಿ ಕೊಟ್ಬಿಟ್ಟು ರಿಟರ್ನ್ ನಾವು ತೊಗೋಬೇಕನ್ನೋದು ಅರಿವಿಲ್ವಾ? ಅದೇ ನಾನು ರೆಸ್ಪೆಕ್ಟ್ ಕೊಟ್ಟು ಅವ್ರ ಕಡೆ ನಾವು ರೆಸ್ಪೆಕ್ಟ್ ತೊಗೋಬೇಕು ಅನ್ನೋದು ಇರಬೇಕು, ಅದು ಮೈಂಡಲ್ಲಿ. ಅದು ಬಿಟ್ಬಿಟ್ಟು ನಾನು ರೆಸ್ಪೆಕ್ಟ್ ಕೊಡ್ದೇ ಅವ್ರು ನನಗೆ ರೆಸ್ಪೆಕ್ಟ್ ಕೊಡಬೇಕು ಅಂತಂದರೆ ಯಾರು ಕೊಡ್ತಾರೆ? ಯಾರೂ ಕೊಡಲ್ಲ. ಅದು ಒಂದು ಓಕೆ ಹೇಳಿ. ಓಕೆ, ನಾವು ಯಾವ ರೀತಿ ಮಾಡಿ ಮಾತಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅವರು ನಮಗೆ ರಿಟರ್ನ್ ಆ ರೀತಿ ಮಾತಾಡ್ತಾರೆ. ಅದು ಬಿಟ್ಬಿಟ್ಟು ನನಗೆ ಆ ಅವಮಾನ ಮಾಡ್ತಾರೆ, ನನ್ನ ವಯಸ್ಸಿಗೆ ಇದು ಮಾಡ್ತಾರೆ, ಹಂಗೆ ಮಾಡ್ತಾರೆ, ನಾನಿರೋ ಒಂದು ಲೆವೆಲ್ಲಿಗೆ ಯಾವ ರೀತಿ ಇರಬೇಕು ಅಂತ ಹೇಳ್ಬಿಟ್ಟು ಇವರು ತಮ್ಮ ಗೌರವನ ತಾವೇ ಹಾಳು ಮಾಡ್ಕೊತ ಇದ್ದಾರೆ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ಊಟ ಬಿಡೋದಕ್ಕೆ ಕಾರಣ ಅಶ್ವಿನಿನೇ, ಅಶ್ವಿನಿ ಊಟ ಬಿಡೋದಕ್ಕೆ ಕಾರಣ ಅಶ್ವಿನಿನೇ. ಓಕೆನಾ? ಯಾಕಂತಂದರೆ ಇವರು ಜಗಳ ಮಾಡ್ದೇ ಇದ್ದಿದ್ದರೆ ಅಷ್ಟೊಂದು ಹರ್ಟ್ ಆಗ್ತಿರ್ಲಿಲ್ಲ ಅಶ್ವಿನಿ ಅವರಿಗೆ. ತಾವೇ ಜಗಳ ಮಾಡಿಕೊಂಡು ಇವತ್ತು ತಾವೇ ಊಟ ಬಿಟ್ಟಿದ್ದಾರೆ. ಇದಕ್ಕೆ ಯಾರೂ ಹೊಣೆನೂ ಅಲ್ಲ. ಬಟ್ ಏನಪ್ಪ ಅಂತಂದರೆ ಇನ್ನೂ ಶನಿವಾರ ಬಂತಲ್ವ, ಏನೋ ಒಂದು ಡ್ರಾಮಾ ಮಾಡೋಣ, ಏನೋ ಒಂದು ನಾಟಕ ಮಾಡೋಣ, ಕಿಚ್ಚ ಸುದೀಪ್ ಎದುರುಗಡೆ, ಪಂಚಾಯತಿ ಎದುರುಗಡೆ ಇವ್ರ ಕೈ ಇವ್ರನ್ನ ಬೈಸ್ಬೇಕು, ಅದೇ ಒಂದು ಕಾರಣ ಅಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ. ನಿಜವಾಗ್ಲೂ ಇವರು ಇವಾಗ ಹರ್ಟ್ ಆಗಿದೆ, ಓಕೆ, ನಾವು ಒಪ್ಕೋತೀವಿ. ಬಟ್ ಊಟ ಬಿಡೋದಕ್ಕೆ ಬಿಟ್ಟಿದ್ದಾರೆ ಅಂತಂದರೆ ನಿಜವಾಗ್ಲೂ ಹರ್ಟ್ ಆಗಿದೆ. ಇವರು ಪ್ರತಿದಿನವೂ ನೀಟಾಗಿ ಆಡ್ಕೊಂಬಂದಂದರೆ ನಿಯತ್ತಿಂದ ಆಟೋ ಗೇಮನ್ನು ಆಡ್ಕೊಂಬಂದಿದ್ರೆ, ಬಿಗ್ ಬಾಸ್ ಮನೇಲಿ ಎಲ್ಲರ ಜೊತೆ ಹೊಂದಾಣಿಕೆಯಿಂದ ಇದ್ದಿದ್ದರೆ ನಮಗೆ ಡ್ರಾಮಾ ಅಂತಲೇ ಅನ್ನಿಸ್ತಾನೇ ಇರಲಿಲ್ಲ. ಎಲ್ಲರೂ ಅಯ್ಯೋ ಪಾಪ ಅಂತ ಹೇಳ್ತಾ ಇದ್ರು ಅಷ್ಟೇ. ಬಟ್ ಅಶ್ವಿನಿ ಅವರು ಫ್ಯಾ ಏನು ಫ್ಯಾನ್ಸ್ ಇದ್ದಾರೆ ಅಲ್ವಾ, ಅವರಿಗೆಲ್ಲ ಹರ್ಟ್ ಆಗಿದೆ ಅಂತ ಅನಿಸುತ್ತೆ. ಪಾಪ ಯಾ ಅವ್ರವ್ರ ಫ್ಯಾನ್ಸ್ ಅವ್ರವ್ರಿಗೆ ಇಷ್ಟ. ಓಕೆ, ಇಲ್ಲಿ ಏನಪ್ಪ ಅಂತಂದರೆ ಫ್ಯಾನ್ಸಿಗಿಂತ ತಪ್ಪು ಸರಿ ಅನ್ನೋದು ಇಂಪಾರ್ಟೆಂಟು. ಅಲ್ಲಿ ಒಬ್ಬ ವ್ಯಕ್ತಿಗೆ ಅನ್ಯಾಯ ಆಗ್ತಿದೆ ಅಂತಂದರೆ ಅನ್ಯಾಯ ಮಾಡೋರು ಪರ ನಿಂತ್ಕೊಳ್ಳೋಕ್ಕಾಗಲ್ಲ, ಅನ್ಯಾಯದ ಜೊತೆಗೆ ಹೋರಾಡಬೇಕು ಅಷ್ಟೇ. ಇಲ್ಲೇನಪ್ಪ ಅಂತಂದರೆ ಅಶ್ವಿನಿ ಅವರು ಎಲ್ಲರ್ಕಿಂತ ದೊಡ್ಡವರಾಗಿ ಅವರು ಕರೆಕ್ಟಾಗಿ ಆಟ ಆಡಿಕೊಂಡು ಬಿಗ್ ಬಾಸ್ ಮನೆ ತೂಗಿಸ್ಕೊಂಡು ಹೋಗಿದ್ರೆ ಅವ್ರಿಗೊಂದು ಹೆಮ್ಮೆ ಇರ್ತಾಯಿತ್ತು. ನಿಜವಾಗ್ಲೂ ಇವಾಗ ಅವರು ಕಳ್ಕೊಂಡಿದ್ದಾರೆ. ಪ್ರತಿ ಸಲ ಮಾತನ್ನು ತಪ್ತಾ ಇದ್ದರು ಅವರು. ನಾನು ಮೊನ್ನೆ ವಿ ಟಿ ಹಾಕಿದಾಗ ಕೂಡ ಕಿಚ್ಚ ಸುದೀಪ್ ಅವ್ರ ಹತ್ರ ಹೇಳ್ಕೊಂಡಿದ್ರು, ನಾನು ಏನಾದ್ರೂ ಆ ಥರ ಆ ರೀತಿ ಮಾತಾಡಿಲ್ಲ ಅಂತಂದಿದ್ರೆ ಏನಪ್ಪ ಅಂತಂದರೆ ಸೂರಜ್ಗೂ ಮತ್ತು ಅಶ್ವಿನಿ ವಾದ ನಡೀತಲ್ವ, ಅವತ್ತೇ ಹೇಳಿದರು, ಅದು ಕರೆಕ್ಟ್ ನಾನು ಮಾತಾಡಿದ್ದಿದ್ರೆ ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ಲು. ಅವತ್ತು ವಿ ಟಿ ಹಾಕಿದಾಗ ಕರೆಕ್ಟಾಗಿ ಸುಮ್ಮನೆ ತೆಪ್ಪ ಕೂತ್ಕೊಂಡ್ರು ವಿ ಟಿ ನೋಡಿಬಿಟ್ಟು, ಓಕೆನಾ. ಅವತ್ತು ಮಾತು ನಿಲ್ ತಗೋ ಅಂದರೆ ಮಾತಿನ ಮೇಲೆ ನಿಂತ್ಕೊಳ್ಳಿಲ್ಲ, ಅದು ಓಕೆ. ಸೆಕೆಂಡು ಗಿಲ್ಲಿ ಜೊತೆ ಅವಾಗೂ ಕೂಡ ಮಾತಾಡಿದರು, ನನಗೆ ಅವಮಾನ ಅವಮಾನ ಆಗಿದ್ದ ಜಾಗದಲ್ಲಿ ನಾನು ಇರಲ್ಲ ಅಂತ. ನಿನ್ನೆನೇ ಹೋಗ್ಬೇಕು, ಮೊನ್ನೆನೇ ಹೋಗಬೇಕಿತ್ತು ಬಿಗ್ ಬಾಸ್ ಮನೆಯಿಂದ ಆಚೆ. ನಿನ್ನೆ ರಘು ಅವ್ರ ಹತ್ರನೂ ಜಗಳ ಮಾಡಿದರು, ಓಕೆನಾ. ಆವಾಗ ಡೋರ್ ಹತ್ರ ಹೋಗ್ಬಿಟ್ಟು ಗಲಾಟೆ ಮಾಡ್ತಿದ್ರು, ನಾನು ಹೋಗ್ತೀನಿ ಈ ಬ ಮನೇಲಿ ಇರಲ್ಲ ಹಂಗೆ ಹಿಂಗೆ ಅಂತಂದ್ಬಿಟ್ಟು ಕಿರ್ಚಾಡೋದು ಕೂಗಾಡೋದು ಎಲ್ಲ ರಂಪಾಟ ಮಾಡಿದರು. ಅದೆಲ್ಲ ಮಾಡಿದ್ದೆಲ್ಲ ಕಾರಣ ಅಶ್ವಿನಿಯವರು. ಕರ್ಮ ರಿಟರ್ನ್ ಅನ್ನೋದು ಅನ್ನೋದಕ್ಕೆ ಇದೇ ಸಾಕ್ಷಿ. ರಕ್ಷಿತಾಗೆ ಯಾವ ರೀತಿ ಟಾರ್ಚರ್ ಕೊಟ್ಟು ಅವರು ಉರಿಸ್ಕೊಂಡ್ರೋ ಫಸ್ಟ್ ಸ್ಟಾರ್ಟ್, ಇವಾಗ ಇವರು ಅಶ್ವಿನಿಯವರು ಅನುಭವಿಸ್ ಇದಾರಂತಲೇ ಹೇಳ್ಬೋದು. ಇದಕ್ಕೆ ಹೇಳೋದು ಕರ್ಮ ರಿಟರ್ನ್ ಅಂತಂದ್ಬಿಟ್ಟು. ಕ್ಷಮೆ ಕೂಡ ಕೇಳ್ತಾರೆ ಅಶ್ವಿನಿ ಅವರು. ರಕ್ಷಿತಾ ಪುಟ್ಟಿ ಹತ್ರ ಹೋಗಿ ಟಗರು ಪುಟ್ಟಿ ಹತ್ರ ಕ್ಷಮೆ ಕೇಳ್ತಾರೆ. ಯಾಕಪ್ಪ ಅಂತಂದರೆ ಬಿಗ್ ಬಾಸ್ ಮನೆ ರೂಲ್ಸ್ ಬ್ರೇಕ್ ಮಾಡಿದ್ದಕ್ಕೆ. ಚಿಕ್ಕವಳೋ ದೊಡ್ಡವರು ಒಟ್ಟಿನಲ್ಲಿ ಕ್ಷಮೆ ಅಂತ ಕೇಳಿದಿರ್ತಾನೆ, ಓಕೆನಾ. ಅದೇ ರೀತಿ ಇವಾಗ ನಮ್ಮ ರಕ್ಷಿತಾ ಪುಟ್ಟಿ ರಘು ಸರ್ಗೆ ಕನ್ವಿನ್ಸ್ ಮಾಡೋಕ್ಕೆ ನೋಡ್ತಾರೆ, ಇದೆಲ್ಲ ಬಿಟ್ಬಿಡಿ, ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡಿ ಅನ್ನೋ ರೀತಿ, ಅಂದರೆ ಅಶ್ವಿನಿಗೆ ಸಮಾಧಾನ ಮಾಡೋ ಮಾಡಿ ಅನ್ನೋ ರೀತಿಲಿ ಅವ್ರು ಹೇಳ್ತಾರೆ. ಏನಪ್ಪ ಅಂತಂದರೆ ರಘು ಅವರು ಏನು ದಬಾಕಿದೆಯಾ ಇಲ್ಲಿ ಅಂತಂದರೆ ಬೇಜಾರಾಗಲ್ವಾ ಅಶ್ವಿನಿಯವರಿಗೆ ಅಂತ ಹೇಳ್ತಾರೆ. ಅಂದರೆ ನಿನ್ನೆ ನಡೆದ ಜಗಳ ಜಗಳದಲ್ಲಿ ಮಾತು ತಪ್ಪಿ ಏನು ದಬಾಕಿದೆಯಾ ನೀನು ಇಲ್ಲಿ ಅಂತ ಅಂದ್ಬಿಟ್ಟು ಕೋಪದಲ್ಲಿ ರಘು ಅವರು ಅಶ್ವಿನಿ ಅವರಿಗೆ ಹೇಳ್ತಾರೆ. ನೋಡಿ ನೋಡಿ ಇವಾಗ ಅಶ್ವಿನಿ ಆ ರೀತಿಲಿ ಇದ್ದರೂ ಕೂಡ ತಪ್ಪಿರೋದು ಕರೆಕ್ಟು, ಅಶ್ವಿನಿ ಕಡೆ ತಪ್ಪಿದೆ. ಅದೇ ರೀತಿ ರಘು ಕ ರಘು ಕಡೆನೂ ತಪ್ಪಿದೆ ಅಂತ ನಾನು ಹೇಳಲ್ಲ, ಸರಿ ಇದೆ ಅಂತ ಹೇಳಲ್ಲ. ಯಾಕಂತಂದರೆ ಅಶ್ವಿನಿ ಅಶ್ವಿನಿ ಫಸ್ಟ್ ಮಾಡಿದ್ದು, ಅಶ್ವಿನಿ ಜಗಳ ಮಾ ಸ್ಟಾರ್ಟ್ ಮಾಡಿದ್ದು. ಅದೇ ರೀತಿ ರಿಟರ್ನು ಇವಾಗ ರಘು ಅವರು ಜಗಳ ಮಾಡ್ತಾರೆ. ಆದರೆ ನಮ್ಮ ರಕ್ಷಿತಾ ಹೆಂಗೆ ಕನ್ವಿನ್ಸ್ ಮಾಡ್ತಾಳೆ ಅಂತಂದರೆ ರಘು ಅವರಿಗೆ, ಏನು ದಬಾಕಿದೆಯಾ ಅಂತ ಹೇಳಿದರೆ ಬೇಜಾರಾಗಲ್ವ ರಘು ಅಣ್ಣ, ಆ ರೀತಿ ಬೇಡ ಮಾತಾಡಬಾರ್ದಿತ್ತು ಅಂತಂದ್ಬಿಟ್ಟು ಕನ್ವಿನ್ಸ್ ಮಾಡೋಕ್ಕೆ ನೋಡ್ತಾಳೆ. ಅದೇ ರೀತಿ ರಕ್ಷಿತಾ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ದರೆ ಇವ್ರು ಏನು ಮಾಡ್ತಿದ್ರಪ್ಪ ಅಂತಂದರೆ ಇನ್ನೂ ಸ್ವಲ್ಪ ಉರಿಯೋ ಬೆಂಕಿಗೆ ತುಪ್ಪ ಹಾಕ್ತಾಯಿದ್ರು ಅಂತ ಅನಿಸುತ್ತೆ. ಆದರೆ ರಕ್ಷಿತಾ ಚಿಕ್ಕ ವಯಸ್ಸಾದರೂ ಕೂಡ ದೊಡ್ಡ ಬುದ್ಧಿ ಇದೆ ಅಂತಲೇ ಹೇಳ್ಬೋದು ರಕ್ಷಿತಾಗೆ. ಅದು ಗ್ರೇಟು ಪುಟ್ಟಿ ನೀನು ನಿಜವಾಗ್ಲೂ. ಧ್ರುವಂತ ಒಂದು ಮಾತು ಹೇಳ್ತಾನೆ, ಏನಪ್ಪ ಅಂತಂದರೆ ಬಿಗ್ ಬಾಸ್ ಮನೇಲಿ ಹಾಗಾದರೆ ಊಟ ಮಾಡಲ್ವಾ ಇನ್ಮೇಲೆ ಅಂತ. ಟೂ ಡೇಸ್ ಬಿಟ್ಬಿಟ್ರೆ ಮುಗೀತಾ ಇನ್ನು? ಯಾಕಂದರೆ ಇನ್ನೂ ಲೈಫ್ ಇನ್ನೂ ಇದೆ ಅವ್ರದ್ದು ಬಿಗ್ ಬಾಸ್ ಮನೇಲಿ, ಹೌದಾ? ಅದೇ ರೀತಿ ಒಂದೇ ಸಲ ಆಟ ಮಾಡಿ ಕೂತ್ಕೊಂಡ್ರೆ ಹೆಂಗೆ? ಯಾಕಂದರೆ ಇವ್ರ ಮಾತಿನ ಮೇಲೆ ತಪ್ತಾ ಇದ್ದಾರೆ ಅಂತ ಅನಿಸುತ್ತೆ. ಕೋಪದಲ್ಲಿ ಊಟ ಬಿಟ್ಟರೆ ಹೇಗೆ ಅಲ್ವಾ? ಆಮೇಲೆ ಗ್ಯಾಸ್ಟ್ರಿಕ್ ಆಯಿತು, ಅದು ಆಯಿತು, ಇದಾಯಿತು ಅಂತ ಹಾಸ್ಪಿಟ್ಲಿಗೆ ಹೋಗೋದು ಇದೇ ಆಗುತ್ತೆ ಅವ್ರದ್ದು ಅಷ್ಟೇ. ಆದ್ರೂ ತಮ್ಮ ತಪ್ಪಿಟ್ಕೊಂಡು ಇನ್ನೊಬ್ಬರ ಮೇಲೆ ತಪ್ಪು ಹೊರ್ಸೋದು ನಿಜವಾಗ್ಲೂ ತಪ್ಪು ಅದು, ಓಕೆನಾ? Thank you.